जय जय श्रीराम, बोलो भारत माता की।
ಅಯೋಧ್ಯಪತಿ ಶ್ರೀ ರಾಮಚಂದ್ರ ಪ್ರಭು ಕಿ, ಅಯೋಧ್ಯಪತಿ ಶ್ರೀ ರಾಮಚಂದ್ರ ಪ್ರಭು ಕಿ. ಸೇವಕ ಸಂಘದ ವತಿಯಿಂದ ಇವತ್ತು ಇಡೀ ದೇಶಾದ್ಯಂತ ಒಂದು ಪಂಚ ಪರಿವರ್ತನೆ ಅಂತಕ್ಕಂಥ ಒಂದು ಅಭಿಯಾನವನ್ನು ಮಾಡ್ಲತ್ತಾರೆ. ಈಗಾಗಲೇ ಆರ್ ಎಸ್ ಎಸ್ ಅಂದ್ರೆ ರಾಷ್ಟ್ರೀಯ ಸ್ವಯಂಸೇವಕ ಹುಟ್ಟಿ ಬರೋಬ್ಬರಿ ಒಂದೂರು ವರ್ಷ ಆಯ್ತು. ಸಾವಿರದ ಒಂಬೈನೂರ ಇಪ್ಪತ್ತೈದು ವಿಜಯದಶಮಿಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಇವತ್ತು ಒಂದ್ ನೂರು ವರ್ಷ ಪೂರೈಕೆ ಮಾಡ್ಯದ. ಡಾಕ್ಟರ್ ಬಲಿರಾಮ್ ಹೆಡಗೇವಾರ್ ಬಲಿರಾಮ್ ಅವರ ಒಂದು ಇದರಲ್ಲಿ ಹುಟ್ಟಿರ್ತಕ್ಕಂಥ ಈ ಒಂದು ಸಂಘಟನೆ ಇವತ್ತು ದೇಶಾದ್ಯಂತ, ಇವತ್ತು ಕೇವಲ ಭಾರತದಷ್ಟೇ ಅಲ್ಲ, ಇವತ್ತು ಐವತ್ಮೂರು ದೇಶಗಳಲ್ಲಿ ಇವತ್ತು ಆರ್ ಎಸ್ ಎಸ್ ಏನಂತ ಒಂದು ವಿವಿಧ ಸೇವಾ ಚಟುವಟಿಕೆ ತೊಡ್ಕೊಂಡಿದೆ. ಇವತ್ತು ನಮ್ಮ ದೇಶದಲ್ಲೂ ಕೂಡ ಪ್ರತಿಯೊಂದು ಹಳ್ಳಿಗಳಲ್ಲಿ ಇವತ್ತು ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಕಾರ್ಯ ಮಾಡ್ತಾ ಇದೆ. ಈಗಾಗಲೇ ನಾವು ಬಹುತೇಕ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮತ್ತು ಮಂಡಲ ಮತ್ತು ಹುಬ್ಬಳ್ಳಿ ಕೇಂದ್ರಗಳೆಲ್ಲವೂ ಕೂಡ ಪಥಸಂಚಲನ ಆಗಿದೆ. ಈಗ ಮುಂದುವರೆದ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಒಂದು ಸಮಾಜ ಕೂಡ ಕರೆ ಕೊಡ್ಬೇಕು. ಈಗಾಗಲೇ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಅನೇಕ ಸೇವಾ ಚಟುವಟಿಕೆಯಲ್ಲಿ ದೇಶಾದ್ಯಂತ ಮಾಡ್ತಾ ಇದೆ. ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಆರೋಗ್ಯ ಕ್ಷೇತ್ರ ಆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಮಾಡ್ತಾ ಇದೆ. ಸೊ ಈಗ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಒಂದು ಪಂಚ ಪರಿವರ್ತನೆ, ಸಮಾಜದೊಂದಿಗೆ ಇವತ್ತು ಸಂಘ ಸಂಪೂರ್ಣವಾಗಿ ಬೆರ್ತಾಗಿದ್ದು ಇವತ್ತು ಸಮಾಜದ ಶಕ್ತಿ ಇವತ್ತು ಸಂಘ ಅಂತ ಹೇಳ್ಬೋದು. ಹಂಗಾಗಿ ನಾವು ಒಂದು ಐದು ವಿಷಯಗಳನ್ನ ಇಟ್ಕೊಂಡು ಇವತ್ತು ಪ್ರತಿ ಮನೆ ಮನೆಗೆ ಹೋಗಿ ನಾವು ಒಂದು ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಐದು ವಿಷಯಗಳು ಯಾವ ಅಂತಂದ್ರೆ, ಒಂದು ಪರಿಸರ ಅಂತ ಹೇಳ್ತೀವಿ. ಇವತ್ತು ಪರಿಸರ ಸಂಬಂಧಪಟ್ಟಂತೆ ಪರಿಸರ ಪ್ರತಿಯೊಬ್ಬರು ಗಿಡಗಳನ್ನ ಬೆಳೆಸಬೇಕು, ಪ್ರತಿಯೊಬ್ಬರು ನೀರನ್ನ ಮಿತವಾಗಿ ಬಳಸಬೇಕು, ಎಷ್ಟು ಅವಶ್ಯಕತೆ ಇದೆ ಅಷ್ಟು ನೀರನ್ನ ಮಿತವಾಗಿ ಬಳಸಬೇಕು. ಮತ್ತು ಪ್ಲಾಸ್ಟಿಕ್ ಆದಷ್ಟು ಏನಪ್ಪಾ ಅಂತಂದ್ರೆ ನಾವು ಕಂಪ್ಲೀಟ್ ಆಗಿ ನಮ್ಮ ಪ್ಲಾಸ್ಟಿಕ್ ಅನ್ನ ಅವಾಯ್ಡ್ ಮಾಡಬೇಕು ಅಂತಕ್ಕಂಥದ್ದು ಈ ಒಂದು ಪರಿ ಒಂದು ಒಂದು ವಿಷಯ ಇದೆ. ಇನ್ನೊಂದು ಎರಡನೇದಂತಂದ್ರೆ ಕುಟುಂಬ. ಇವತ್ತು ಕುಟುಂಬ ಸಂಬಂಧಪಟ್ಟಂತೆ ನಾವು ಮನೆಯಲ್ಲಿ ಯಾವ ರೀತಿ ಇರಬೇಕು, ನಮ್ಮ ಕುಟುಂಬದ, ನಮ್ಮ ಫ್ಯಾಮಿಲಿ, ನಮ್ಮ ಒಂದು ಮ- ಕುಟುಂಬದ ಸದಸ್ಯರೊಂದಿಗೆ ಯಾವ ರೀತಿ ನಡ್ಕೊಳ್ಬೇಕು, ನಮ್ಮ ದಿನಚರಿ ಹೆಂಗಿರ್ಬೇಕು, ಕುಟುಂಬದ ಸದಸ್ಯರೊಂದಿಗೆ ಯಾವ ರೀತಿ ನಾವು ಏನಪ್ಪ ಸಮಯವನ್ನು ಕಳಿಬೇಕು, ಈ ರೀತಿ ಒಟ್ಟು ಕುಟುಂಬ ಅಂತಕ್ಕಂಥ ಒಂದು ಪರಿಕಲ್ಪನೆಯೊಂದಿಗೆ ಇವತ್ತು ಕುಟುಂಬ ಪ್ರಬೋಧ ಅಂತ ಹೇಳ್ತೀವಿ, ಆ ವಿಷಯ ಮೇಲೆ. ಇನ್ನೊಂದು ಸಾಮಾಜಿಕ ಸಮಾವೇಶ ಅಂತದ, ನಾವೆಲ್ಲರೂ ಕೂಡ ಒಂದು, ನಾವೆಲ್ಲರೂ ಕೂಡ ಸದಾ ಸಂಘಟಿತ ಆಗಿರ್ಬೇಕು ಅಂತಕ್ಕಂಥದ್ದು ಮೂರನೇ ವಿಷಯ ಅದ. ಇನ್ನೊಂದೇನಂತಂದ್ರೆ ನಾಗರಿಕ ಸಂಹಿತೆ ಅಂತ ಹೇಳ್ತೀವಿ. ಅಂತಂದ್ರೆ ಇವತ್ತು ಅನೇಕ ಕಾನೂನುಗಳದಾವ, ಒಂದೊಂದು ನಿಯಮಗಳು ಇವತ್ತು ಸರ್ಕಾರ ಕಾನೂನುಗಳು ಮಾಡಿದ. ಸಾರ್ವಜನಿಕ ಸ್ಥಳಗಳನ್ನು ಸ್ವಚ್ಛ ಇಡಬೇಕು. ಇವತ್ತು ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ನಮ್ಮ ಮನೆ ಎದುರಿರ್ತಕ್ಕಂಥ ರಸ್ತೆಗಳಾಗಿರ್ಬೋದು, ಎಲ್ಲವೂ ಕೂಡ ಸ್ವಚ್ಛ ಇಡ್ಬೇಕಂತದ. ಆದ್ರೆ ಏನಾಗ್ಲತ್ತಂದ್ರೆ ಇವತ್ತು ನಾವೇನೋ ಒಂದ್ ಕಡೆ ಅದರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಹಾಗಾಗಿ ಪರಿಸರ ಮಾಲಿನ್ಯ ಆಗ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಪರಿಸರ ಕೂಡ ರಕ್ಷಣೆ ಮಾಡಬೇಕು, ಜೊತೆಗೆ ಸ್ವಚ್ಛತೆ ಕೂಡ ಇರಬೇಕು ಅಂತಕ್ಕಂಥದ್ದು ವಿಷಯ ಅದ. ಹಾಗಾಗಿ ಈ ಎಲ್ಲಾ ವಿಷಯಗಳನ್ನ ನಾವೇನಂತಂದ್ರೆ ಆ, ಒಂದು ಮನೆ ಮನೆಗೆ ಹೋಗಿ ಮಾಹಿತಿ ಕೊಡ್ತಕ್ಕಂಥದ್ದು ಮತ್ತು ಸ್ವ ಆಧಾರಿತ ಜೀವನ. ಇವತ್ತೇನಂದ್ರು ಸ್ವ ಭಾಷೆ, ಸ್ವ ಆ, ಅಂತ ಹೇಳ್ತೀವಿ. ಅಂದ್ರೆ ಆದಷ್ಟು ಸ್ವದೇಶಿ ವಸ್ತುಗಳನ್ನ ಬಳಸಬೇಕು, ನಮ್ಮ ದೇಶವನ್ನ ಬಳಸಬೇಕು, ನಮ್ಮ ದೇಶದ ಆರ್ಥಿಕತೆಯನ್ನ ಬಳಸಬೇಕು ಅನ್ನೋ ದೃಷ್ಟಿಕೋನ ಇಟ್ಟುಕೊಂಡು ಆ, ಆ, ಸ್ವದೇಶಿ ಜಾಗರಣ ಕೂಡ ಮಾಡ್ತಾ ಇದೀವಿ. ಅಂದ್ರೆ ಸ್ವದೇಶಿ ವಸ್ತುಗಳನ್ನ ಬಳಸಬೇಕು, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಸ್ವದೇಶಿ ಸಂಸ್ಕೃತಿ ಆಗಿರ್ಬೋದು, ಸ್ವದೇಶಿ ವಸ್ತುಗಳಾಗಿರ್ಬೋದು, ಅವುಗಳನ್ನ ಬಳಕೆ ಮಾಡಿಕೊಂಡು ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಆರ್ಥಿಕ ಎತ್ತರಕ್ಕೆ ಹೋಗ್ಬೇಕು ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ನಾವು ಸಂಪರ್ಕ ಮಾಡ್ತಾ ಇದ್ದೀವಿ. ಈ ಚಾಲನೆಯನ್ನ ಇವತ್ತೊಂದು ಸುಕ್ಷೇತ್ರ ಈ ಒಂದು ಮಾರುತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಮಾಡುವ ಮೂಲಕ ನಾವು ಪ್ರತಿ ಮನೆಗಳಿಗೆ ಹೋಗಿ ತಲುಪಿ ಇವತ್ತೊಂದು ಈ ಕರಪತ್ರ ಇದೆ, ಸಂಘದ ಒಂದು ಸಂಕ್ಷಿಪ್ತ ಪರಿಚಯ, ಐದು ವಿಷಯಗಳು, ನಾನು ಹೇಳಿರ್ತಕ್ಕಂಥ ಐದು ವಿಷಯಗಳ ಬಗ್ಗೆ ಮಾಹಿತಿ ಇದೆ. ಒಂದು ಭಾರತ ಮಾತೆ ಫೋಟೋ ಇದೆ. ಯಾಕಂದ್ರೆ ಒಂದು ಒಂದು ಅಭಿಯಾನವನ್ನ ಇಡೀ ದೇಶದಾದ್ಯಂತ ಮಾಡ್ತಾ ಇದ್ದೀವಿ. ಈಗ ಈ ಚಳಕಾಪುರದಿಂದ ಈ ಒಂದು ಸುಕ್ಷೇತ್ರ ಮಾರುತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ನಾವೆಲ್ಲರೂ ಈ ಊರೊಳಗೆ ಹೋಗಿ ಪ್ರತಿ ಮನೆ ಕೂಡ ಅಭಿಯಾನ ಮಾಡೋರಿದ್ದೀವಿ. ಪ್ರತಿಯೊಂದು ಮನೆಗೆ ಮುಟ್ಟಿ ಅವರಿಗೆ ಈ ಒಂದು ಜಾಗೃತಿ ಮೂಡಿಸ್ತಕ್ಕಂಥದ್ದು ಅವಶ್ಯವಾಗಿರ್ತಕ್ಕಂಥದ್ದು. ಬೋಲೋ ಭಾರತ್ ಮಾತಾ ಕಿ ಜೈ, ಶ್ರೀರಾಮ್ ಜೈ, ಜೈ ಶ್ರೀರಾಮ್.